ಜೈ ಸೇವಾಲಾಲ್. ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸ್ಮರಣೆ ಮಾಡ್ಕೊಳ್ತಾ, ಎನ್ನ ಆರಾಧ್ಯ ದೈವ ಸಂತ ಶ್ರೀ ಸೇವಾಲಾಲ್ ಮಹಾರಾಜರನ್ನ ಸ್ಮರಣೆ ಮಾಡ್ಕೊಳ್ತಾ, ನಮ್ಮ ಕರ್ನಾಟಕದ ಮಧ್ಯಭಾಗವಾಗಿರ್ತಕ್ಕಂತಹ ದಾವಣಗೆರೆ ಜಿಲ್ಲೆ ನ್ಯಾಮತಿ ಮತ್ತು ಹೊನ್ನಾಳಿ ತಾಲೂಕಿನ ಏನು ನಮ್ಮ ತಾಲೂಕು ಬಂಜಾರ ಸಮಾಜದವರು ಈ ಒಂದು ಒಳ ಮೀಸಲಾತಿ ವರ್ಗೀಕರಣವನ್ನು ವಿರೋಧಿಸಿ ಇವತ್ತು ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಬಂಧುಗಳೇ, ತಮಗೆಲ್ಲರಿಗೂ ಗೊತ್ತು, ರಾಜ್ಯ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣ ಎ ಮತ್ತು ಬಿ, ಸಿ ಅಂತ ಹೇಳಿ ಮೂರು ಭಾಗಗಳನ್ನು ಮಾಡಿ ಇವತ್ತು ನಮಗೆ ಬಂಜಾರ, ಭೋವಿ, ಕೊರಚ, ಕೊರಮ ಸಮಾಜವನ್ನು ಒಂದು ಸಿ ಗ್ರೂಪಿಗೆ ಹಾಕಿರ್ತಕ್ಕಂಥದ್ದು ತಮಗೆಲ್ಲ ಗೊತ್ತಿದೆ. ಇವತ್ತು ಏನು ರಾಜ್ಯ ಸರ್ಕಾರ ಬಲಗೈಗೆ 6, ಎಡಗೈಗೆ 6 ಮತ್ತು ಇತರೆ ನಮ್ಮ ಸಹೋದರ ಸಮಾಜದವರಿಗೆ 5 ಮೀಸಲಾತಿಯನ್ನು ಏನು ಸಂಪುಟದಲ್ಲಿ ಚರ್ಚೆ ಮಾಡಿ ನಾವು ಇದನ್ನು ಗೆಜೆಟಲ್ಲಿ ನೋಟಿಫಿಕೇಶನ್ ಮಾಡ್ತಾ ಇದ್ದೀವಿ ಅನ್ನೋಂಥ ಮಾತನ್ನು ಮಾನ್ಯ ಮುಖ್ಯಮಂತ್ರಿಗಳು ಈಗಾಗಲೇ ಸಂಪುಟ ಸಭೆಯಲ್ಲಿ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಇಡೀ ನಮ್ಮ ಬಂಜಾರ ಸಮಾಜದ ವತಿಯಿಂದ ತಾವೇನು ಈ ನಿರ್ಧಾರವನ್ನು ಕೈಗೆತ್ತಿಕೊಂಡಿದ್ದೀರಾ, ದಯಮಾಡಿ ತಾವು ಕೂಲಂಕುಷವಾಗಿ ಬಹಳ ಗಂಭೀರವಾಗಿ ಈ ಸಮಾಜದ ಆರ್ಥಿಕ ಮತ್ತು ಶೈಕ್ಷಣಿಕ ಮತ್ತು ಔದ್ಯೋಗಿಕ ಒಂದು ಸ್ಥಿತಿಗತಿಯನ್ನು ಸರಿಯಾದ ಒಂದು ಗಣತಿಯನ್ನು, ಜಾತಿ ಜನಗಣತಿ ಇರ್ಬೋದು, ಅವರ ಸ್ಥಿತಿಗತಿ ಅಂಶವನ್ನು ತಾವು ಬಹಳ ಗಂಭೀರವಾಗಿ ತೆಗೆದುಕೊಂಡು ಯಾವುದೇ ಕಾರಣಕ್ಕೂ ಕೂಡ ಈ ಒಳ ಮೀಸಲಾತಿ ವರ್ಗೀಕರಣದಲ್ಲಿ ನಮಗೆ ಅನ್ಯಾಯ ಆಗದಂತೆ ತಾವು ಕಾಪಾಡಬೇಕು ಅನ್ನುವಂಥ ಒಂದು ಮನವಿಯನ್ನು ನಮ್ಮ ಇಡೀ ನಮ್ಮ ಬಂಜಾರ ಸಮಾಜದ ವತಿಯಿಂದ ಇವತ್ತು ನಮ್ಮ ನ್ಯಾಮತಿ ತಾಲೂಕು ಅಂತ ಹೇಳಿದ್ರೆ ನಮ್ಮ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಒಂದು ಜನ್ಮಸ್ಥಳ, ಇಡೀ ನಮ್ಮ ಭಾರತ ದೇಶದ ಬಂಜಾರ ಸಮಾಜಕ್ಕೆ ಒಂದು ಶಕ್ತಿ ಕೇಂದ್ರ ಅಂತ ಹೇಳಿದ್ರೆ, ಒಂದು ಪವಿತ್ರ ಪುಣ್ಯಕ್ಷೇತ್ರ ಅಂತ ಹೇಳಿದ್ರೆ ನಮ್ಮ ಸೇವಾಲಾಲ್ ಜನ್ಮಸ್ಥಳ. ಅಂತಹ ಒಂದು ಸೇವಾಲಾಲ್ ಜನ್ಮಸ್ಥಳದ ಒಂದು ಸನ್ನಿಧಾನದಲ್ಲಿ ತಮಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈಗಲೂ ಸಮಯ ಮೀರಿಲ್ಲ, ತಾವು ಗೆಜೆಟ್ ನೋಟಿಫಿಕೇಶನ್ ಏನು ತಾವು ಹೊರಡಿಸ್ತಾ ಇದ್ದೀರಾ, ದಯಮಾಡಿ ತಾವು ಗಂಭೀರವಾಗಿ ಆಲೋಚನೆಯನ್ನು ಮಾಡಿ. ಕಳೆದ ಬಸವರಾಜ ಬೊಮ್ಮಾಯಿಯವರ ಸರ್ಕಾರದಲ್ಲಿ ಕೇವಲ 4 ಜಾತಿ ಸಮುದಾಯದವರಿಗೆ, 4.5 ಮೀಸಲಾತಿಯನ್ನು ಇಟ್ಟರು. ನಿಜವಾಗ್ಲೂ ನಮ್ಗೆ ಅನಿಸ್ತಾ ಇದೆ, ನಾವೇನೋ ತಪ್ಪು ಮಾಡಿಬಿಟ್ವೇನೋ ಅವತ್ತು. ಅವತ್ತು ನಾವೇನಾದರೂ ಒಪ್ಕೊಂಡಿದ್ರೆ ನಮಗೆ ಈ ಸ್ಥಿತಿ ಬರ್ತಾ ಇರಲಿಲ್ಲ, ಇವತ್ತು ನಮಗೆ ಇಂಥ ಒಂದು ಅನ್ಯಾಯ ಆಗ್ತಾ ಇರಲಿಲ್ಲ ಅಂತೇಳಿ ನಮ್ಗೆ ಅನಿಸ್ತಾ ಇತ್ತು. ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ 4 ಜಾತಿ ಸಮುದಾಯಗಳಿಗೆ ಇವತ್ತು 4.5 ಮೀಸಲಾತಿಯನ್ನು ಕೊಟ್ಟರೆ, ನಮ್ಮ ಘನವೆತ್ತ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ 4 ಜಾತಿ ಸಮುದಾಯದ ಜೊತೆ ಜೊತೆಗೆ ನಿಮಗೆ 4 ಮೀಸಲಾತಿಯನ್ನು ಕೊಡ್ತಾ ಇದ್ದೇವೆ, ಅದರ ಜೊತೆ ಜೊತೆಗೆ 59 ಜಾತಿ ಸಮುದಾಯಗಳನ್ನು ಸೇರಿಸಿ 5 ಮೀಸಲಾತಿಯನ್ನು ಕೊಡ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಬಹಳ ಘೋರ ಅನ್ಯಾಯ ಇದು. ಇಡೀ ನಮ್ಮ ಏನು ಮುಂದಿನ ಪೀಳಿಗೆ, ನಮ್ಮ ಬಂಜಾರ ಸಮಾಜದ ನಮ್ಮ ಮಕ್ಕಳಿಗೆ ಇವತ್ತು ಸರ್ಕಾರ ವಿಷವನ್ನು ಕೊಡ್ತಾ ಇದೆ. ಸರ್ಕಾರ ಇವತ್ತು ನಮ್ಮ ಮಕ್ಕಳ ಭವಿಷ್ಯಕ್ಕೆ ಇವತ್ತು ನೇಣು ಹಾಕ್ತಾ ಇದೆ. ಖಂಡಿತವಾಗಿಯೂ ಇದನ್ನು ನಾವು ವಿರೋಧಿಸ್ತೇವೆ. ಮುಂದಿನ ದಿನಗಳಲ್ಲಿ ಕಳೆದ ಸರ್ಕಾರ ಹೇಗೆ ನಾವು ತಕ್ಕ ಪಾಠವನ್ನು ಕಲಿಸಿದ್ದೇವೆ, ಇದೇ ರೀತಿಯಲ್ಲಿ ನೀವು ಮುಂದಿನ ದಿನಗಳಲ್ಲಿ ಈ ಸರ್ಕಾರಕ್ಕೂ ಕೂಡ ನಾವು ಪಾಠವನ್ನು ಕಲಿಸೇ ಕಲಿಸ್ತೇವೆ. ಇದನ್ನು ತಾವು ಗಮನದಲ್ಲಿಟ್ಕೊಂಡು, ಇನ್ನೂ ನಿಮಗೆ ಸಮಯ ಮೀರಿಲ್ಲ, ತಾವು ಈಗಲೂ ಕೂಡ ಸ್ವಲ್ಪ ಗಂಭೀರವಾಗಿ ಈ ಸಮಾಜವನ್ನು ಪರಿಗಣಿಸಿ ನಮಗೆ ಮೀಸಲಾತಿಯನ್ನ ಪ್ರಮಾಣವನ್ನು ಹೆಚ್ಚಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ, ಘನವೆತ್ತ ಸರ್ಕಾರದ ಏನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಪದೇ ಪದೇ ಪುರುಷರು ಮತ್ತು ಅಸ್ಪೃಶ್ಯರು ಅನ್ನುವಂಥ ಮಾತನ್ನ ನಾವು ಕೇಳ್ತಾ ಇದ್ದೇವೆ. ಅಸ್ಪೃಶ್ಯರು ಯಾರು ಮತ್ತೆ ಪುರುಷರು ಯಾರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ನಮಗೆ ನಾವೇ ಕೀಳು ಅಂತ ಹೇಳಿ ಅನ್ಕೊಂಡ್ರೆ ಅದು ಕೀಳಾಗಿ ಕಾಣ್ತದೆ. ನಾವು ಕೂಡ ಅಸ್ಪೃಶ್ಯತೆಯನ್ನು ಅನುಭವಿಸಿದ್ದೀವಿ. ನಾವು ಕೂಡ ಕೈಯನ್ನು ಒಡ್ಡಿ ಇವತ್ತು ನೀರನ್ನು ಕುಡಿದಿರ್ತಕ್ಕಂತಹ ಎಷ್ಟೋ ಘಟನೆಗಳು ನಾವೆಲ್ಲ ಅನುಭವಿಸಿದ್ದೇವೆ. ಸ್ವತಃ ನಾನು ಸ್ವಾಮೀಜಿಯಾಗಿ ಹೇಳ್ತಾ ಇದ್ದೇನೆ, ನಾನು ಚಿಕ್ಕ ವಯಸ್ಸಿನ ನಾನು ಅನುಭವಿಸಿದ್ದೆ. ಇವತ್ತು ನಾವು ಶಿಕ್ಷಣದಿಂದ, ಇವತ್ತು ಸಂಸ್ಕಾರದಿಂದ ಇವತ್ತು ನಮಗೆಲ್ಲರೂ ಕೂಡ ಗೌರವವನ್ನು ಕೊಡ್ತಾರೆ ಸಮಾಜದಲ್ಲಿ. ನಾವೆಲ್ಲರೂ ಕೂಡ ಅಸ್ಪೃಶ್ಯರಲ್ಲ, ನಾವೆಲ್ಲರೂ ಕೂಡ ಪುರುಷರೇ. ಇವತ್ತು ಎಚ್ ಆಂಜನೇಯವರು ಸಚಿವರಾಗಿದ್ದಾರೆ, ಇವತ್ತು ಕೇಂದ್ರದ ಮಂತ್ರಿಗಳಾಗಿದ್ದಾರೆ ನಾರಾಯಣ ಸ್ವಾಮಿ ಅವರು. ಹೇಗಾದರು ಅವರು? ಹಾಗಾದ್ರೆ ಅವರು ಅಸ್ಪೃಶ್ಯರಾಗಿದ್ರೆ ಅವ್ರ ಮಂತ್ರಿ ಹೇಗಾದರು? IAS ಅಧಿಕಾರಿಗಳಾಗಿದ್ದಾರೆ, KAS ಅಧಿಕಾರಿಗಳಾಗಿದ್ದಾರೆ, ಉನ್ನತ ಹುದ್ದೆಯನ್ನು ಏರಿದ್ದಾರೆ. ಅವ್ರು ಯಾರು ಕೂಡ ಅಸ್ಪೃಶ್ಯರಲ್ಲ. ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲರಿಗೂ ಕೂಡ ಒಂದು ಸಮಾನತೆಯನ್ನು ಕೊಟ್ಟಿದ್ದಾರೆ, ಸಾಮಾಜಿಕ ನ್ಯಾಯವನ್ನು ಕೊಟ್ಟಿದ್ದಾರೆ. ನಾವೆಲ್ಲರೂ ಕೂಡ ಒಂದೇ ತಾಯಿ ಮಕ್ಕಳಂತೆ ನಾವು ಬದುಕಬೇಕು. ನಮ್ಮ ಸಹೋದರ ಸಮಾಜದ ಬಾಂಧವರು ಇವತ್ತು ಅವರು ಮೇಲೂ ನಾವು ಕೀಳು ಅನ್ನುವಂಥ ಭಾವನೆ ನಮ್ಗೆ ಯಾರಿಗೂ ಇಲ್ಲ. ನಾವೆಲ್ಲರೂ ಕೂಡ ರಾಜ್ಯದಲ್ಲಿ 101 ಜಾತಿ ಮತ್ತೆ ನಮ್ಮ ಪರಿಶಿಷ್ಟ ವರ್ಗದಲ್ಲಿ 52 ಜಾತಿ, 153 ಜಾತಿ ಸಮುದಾಯದವರು ಕೂಡ ನಾವೆಲ್ಲರೂ ಕೂಡ ಒಂದೇ. ಈ ರಾಜ್ಯದಲ್ಲಿ ಒಗ್ಗಟ್ಟಾದ್ರೆ ಈ ರಾಜ್ಯದಲ್ಲಿ ಇವರು ದಲಿತ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಕಿಚ್ಚನ್ನ ಇಟ್ಕೊಂಡು ಈ ಸಮುದಾಯಗಳನ್ನ ಹೊಡಿಬೇಕು, ಇವರ ಸಂಘಟನೆಯನ್ನ ಹೊಡಿಬೇಕು, ಇವರ ಮನಸ್ಸುಗಳನ್ನ ಹೊಡಿಬೇಕು ಅಂತ ಹೇಳಿ ನಮಗೆ ಈ ಮೀಸಲಾತಿಯ ಕಿಚ್ಚನ್ನ ಹೊತ್ತಿಸಿ ಇವತ್ತು ನಮ್ಮ ಸಹೋದರ ಸಮಾಜದವರು ನಾವು ನಾವೇ ಕಿತ್ತಾಡುವಂತ ಒಂದು ಸಂದರ್ಭವನ್ನು ತಂದಿಟ್ಟಿದ್ದಾರೆ. ದಯಮಾಡಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಗಮನದಲ್ಲಿಟ್ಕೊಂಡು ನಮ್ಮ ಮೀಸಲಾತಿ ಪ್ರಮಾಣವನ್ನ ಕಡಿಮೆ ಆದ್ರೆ ಖಂಡಿತವಾಗಿಯೂ ಈ ಸಮಾಜದ ಶಾಪಕ್ಕೆ ನೀವು ಗುರಿ ಆಗ್ತೀರ ಅನ್ನುವಂಥ ಮಾತನ್ನ ನಮ್ಮ ಸಂತ ಸೇವಾಲಾಲ್ ಮಹಾರಾಜರ ಜನ್ಮಸ್ಥಳದ ಗುರುಗಳ ಒಂದು ಸನ್ನಿಧಾನದಲ್ಲಿ ಕೂತ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಇದು ನಿಮಗೆ ಮುಂದಿನ ದಿನಗಳಲ್ಲಿ ಬಹಳ ಪರಿಣಾಮ ಬೀರ್ತದೆ, ನಿಮ್ಮ ಮೇಲೆ ಖಂಡಿತವಾಗಿಯೂ ಶಾಪವಾಗಿ ಕಾಪಾಡುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ದಯಮಾಡಿ ನಮ್ಮ ಮೀಸಲಾತಿ ಪ್ರಮಾಣವನ್ನ ನೀವು ಹೆಚ್ಚಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸಹೋದರ ಸಮುದಾಯದವರನ್ನ ಕರೆಸಿ ಮತ್ತೊಮ್ಮೆ ಚರ್ಚಿಸಿ ಏನಾದರೂ ಲೋಪದೋಷಗಳಿದ್ರೆ, ಏನಾದರೂ ವ್ಯತ್ಯಾಸಗಳಿದ್ರೆ ಅದನ್ನ ಸರಿಪಡಿಸ್ತಕ್ಕಂಥ ಒಂದು ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳು ಸರ್ಕಾರ ಮಾಡಬೇಕು ಅನ್ನುವಂಥ ಮಾತನ್ನ ಹೇಳ್ತಾ, ದಾವಣಗೆರೆ ಜಿಲ್ಲೆ ನಾಳೆ 6ನೇ ತಾರೀಕು ಜಿಲ್ಲಾ ಮಟ್ಟದಲ್ಲಿ ನಾವು ಇದನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಸೆಪ್ಟೆಂಬರ್ 10ನೇ ತಾರೀಕು ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಲಕ್ಷಾಂತರ ಸಮಾಜದ ಬಾಂಧವರು ಸೇರಿ ಇದನ್ನು ವಿರೋಧಿಸಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಂಧುಗಳೇ, ಸಮಯ ಬಂದ್ರೆ ವಿಧಾನಸೌಧಕ್ಕೂ ಕೂಡ ಮುತ್ತಿಗೆ ಹಾಕಕ್ಕೆ ನಾವೇನು ಹಿಂದೆ ಮುಂದೆ ನೋಡಲ್ಲ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ ಪರಿಗಣಿಸಬೇಕು ಅಂತ ಹೇಳಿ ನಾನು ನಮ್ಮ ಸಮಾಜದ ಮೂಲಕವಾಗಿ, ನಮ್ಮ ತಾಲೂಕಿನ ಬಂಜಾರ ಸಮಾಜದ ಮೂಲಕವಾಗಿ ತಮಗೆ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಳ್ತೇನೆ. ಬಂಧುಗಳೇ, ತಮಗೆಲ್ಲರಿಗೂ ವಂದಿಸಿ ನಮ್ಮ ಮಾತಿಗೆ ಶರಣು ಶರಣಾರ್ಥಿ.
ಗುರುಗಳೇ, ನಾನು ಮಧ್ಯಂತರವಾದ ಒಂದು ಪ್ರಶ್ನೆ ಕೇಳುವಂಥದ್ದು ಮಾಡ್ತೇನೆ. ಕೆಲವೊಂದು ನಿಮ್ಮ ಒಳ ಮೀಸಲಾತಿ ವಿಚಾರದಲ್ಲಿ ಸಮುದಾಯದಲ್ಲಿ ಒಂದು ಉನ್ನತವಾದ ಸಮುದಾಯ, ಅದು ಬುಡಗ ಸಮುದಾಯ ಸೇರಿದರೆ ಏನೂ ಇಲ್ಲ, ಆದರೆ ಬೇಡ ಜಂಗಮ ಸಮುದಾಯ ಸೇರಿದರೆ ನಮ್ಮ ಇನ್ನು ಕೆಳಮಟ್ಟದ ಅಂತ ಪದ ಬಳಕೆ ತಪ್ಪಾಗಬಾರ್ದು. ಆದರೆ ತುಳಿತಕ್ಕೆ ಒಳಗಾದ ಸಮುದಾಯ, ಆ ಸಮುದಾಯ ಸೇರಿದರೆ ಕೆಲವೊಂದು ಒಳ ಮೀಸಲಾತಿ ವರ್ಗಕ್ಕೆ ಅದು ಅನ್ಯಾಯ ಮಾಡ್ತಾರೆ ಅನ್ನೋದು ನಿಮ್ಮ ಸಮುದಾಯದವರು ಮಾತಾಡುವಂಥ ಸ್ಥಿತಿ ಉದ್ಭವ ಆಗೈತಿ. ಅದ್ರ ಬಗ್ಗೆ ಉತ್ತರಗಳು ತಾವು ಕೊಡುವುದೇ ಹೇಗೆ ಅಂತ.
100ಕ್ಕೆ 100 ಸತ್ಯವಾಗಿರ್ತಕ್ಕಂಥ ವಿಚಾರ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಯಾರು ಶೋಷಿತರು ಯಾರಿದ್ದಾರೆ, ದಲಿತರು ಯಾರಿದ್ದಾರೆ, ದಮನಿತರು ಯಾರಿದ್ದಾರೆ, ಯಾರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರು ಹಿಂದೆ ಉಳಿದಿದ್ದಾರೆ ಅಂಥವರಿಗೆ ಸಂವಿಧಾನದಲ್ಲಿ ಅವರು ಮೀಸಲಾತಿಯನ್ನು ಕೊಟ್ಟರು. ಅದು ದುರುಪಯೋಗ ಆಗಬಾರ್ದು, ಮೀಸಲಾತಿ ದುರುಪಯೋಗ ಆಗಬಾರ್ದು. ನಮ್ಮ ಏನು ಮುಂದುವರೆದಂಥ ನಮ್ಮ ಸಮುದಾಯ, ಬೇಡ ಜಂಗಮ ಸಮುದಾಯ, ಅವರು ಕೂಡ ನಮ್ಮ ಸಹೋದರ ಸಮಾಜದವರು. ಆದರೆ ಮೀಸಲಾತಿಯ ಹಕ್ಕನ್ನ ಕಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ನಮ್ಮ ಬೇಡ ಜಂಗಮವರು ಅವರು ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದ್ದಾರೆ, ಸಾಕಷ್ಟು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿಯನ್ನು ಕಂಡಿದ್ದಾರೆ. ನಿಜವಾಗಿಯೂ ಆರ್ಥಿಕವಾಗಿ ಹಿಂದುಳಿದಿದ್ರೆ, ನಿಜವಾದ ಬಡತನ ಅವರಲ್ಲಿದ್ದರೆ ಅವ್ರಿಗೂ ಕೂಡ ಕೊಡಲಿ, ನಮಗೇನು ಅಭ್ಯಂತರ ಇಲ್ಲ.
ಅಲ್ಲ ಗುರುಗಳೇ, ಮಧ್ಯಂತರ ತಮಗೆ ಪ್ರಶ್ನೆ ಕೇಳ್ತೀನಿ. ಬೇಡ ಜಂಗಮ ಅಲ್ಲ, ಉತ್ತರ ಕರ್ನಾಟಕ ಭಾಗದ ಅಲೆಮಾರಿ ಜನಾಂಗ ಏನಿದೆ, ಸಿದ್ದಿ ಸಮುದಾಯದಿಂದ ಸೇರಿ ಆ ಊರು ಊರು ಅಲೆದಾಡಿ ಬುಡಗ ಜನಾಂಗಕ್ಕೆ ಕೊಟ್ಟರೆ ಅದು ಯಾವುದು ನಮಗೆ ತಕರಾರು ಇಲ್ಲ ಅಂತ ಹೇಳಿ ನಿಮ್ಮ ಸಮುದಾಯದವರು ಇವತ್ತು ಮಾತಾಡುವಂಥದ್ದು ಆಯಿತು. ಆದರೆ ಬುಡಗ ಜನಾಂಗಕ್ಕೆ ಕೊಡಲಿ, ಆದರೆ ಬೇಡ ಜಂಗಮ ಸಮುದಾಯಕ್ಕೆ ಬೇಡ ಅನ್ನೋದು ಕೂಡ ಒಂದು ನಿಮ್ಮ ಯುವಕರಲ್ಲಿ ವಾದ ಆಗಿಬಿಟ್ಟಿದೆ.
ಖಂಡಿತವಾಗಿಯೂ ಈಗ ಅವರು ಅಭಿವೃದ್ಧಿಯನ್ನು ಕಾಣ್ತಾ ಇದ್ದಾರೆ. ಯಾರು? ನಮ್ಮ ಬೇಡ ಜಂಗಮ ಸಮಾಜದವರು. ಬೇಡ ಜಂಗಮ ಸಮಾಜವನ್ನು ಹೊರತುಪಡಿಸಿ ನಮ್ಮ ಏನು ಗುಡುಬಿಡಿಕೆ ಸಮಾಜ, ಸಿದ್ಕಿ ಸಮಾಜ, ದಕ್ಕಲಿಗರು, ಏನು ಇತರೆ ನಮ್ಮ ಸಹೋದರ ಅಲೆಮಾರಿ ಸಮುದಾಯಗಳೇನಿದೆ ಅವರು ನಮ್ಮ ಜೊತೆಗೆ ಇರಲಿ, ನಮಗೇನು ಅಭ್ಯಂತರ ಇಲ್ಲ. ಅದಕ್ಕೋಸ್ಕರನೇ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮೀಸಲಾತಿ ಪ್ರಮಾಣವನ್ನು ಇನ್ನೂ ಹೆಚ್ಚಿಸಿ ಅದನ್ನು ನಾನು ಕೇಳ್ತಾ ಇರ್ತಕ್ಕಂಥದ್ದು. ಮೀಸಲಾತಿ ಪ್ರಮಾಣವನ್ನು ಹೆಚ್ಚಿಸಿ ನಮ್ಮ ಅಲೆಮಾರಿ ಸಮುದಾಯಗಳನ್ನು ನಮ್ಮ ಒಟ್ಟಿಗೆ ಇರುವಂಥದ್ದಕ್ಕೆ ನಮಗೇನು ಅಭ್ಯಂತರ ಇಲ್ಲ. ಆದರೆ ಬೇಡ ಜಂಗಮವನ್ನು ಹೊರತುಪಡಿಸಿ ನಮಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಮೊನ್ನೆ ಈಗ ಈಗ ಇನ್ನು ಹಾಫ್ ಅನ್ ಅವರ್ ಹಿಂದೆ ಮಾನ್ಯ ತಹಸೀಲ್ದಾರ್ ಅವರು ಮುಂದಿನ ತಿಂಗಳಲ್ಲಿ ಮತ್ತೆ ಸಮೀಕ್ಷೆಯನ್ನು ಮಾಡ್ತೀವಿ, ಸರ್ಕಾರದ ಆದೇಶ DC ಲೆವೆಲಲ್ಲಿ ಬಂದಿದೆ ಅನ್ನೋ ಒಂದು ಪದವನ್ನು ಬಳಕೆಯನ್ನು ಮಾಡ್ತಾರೆ ಗುರುಗಳೇ. ಅದಕ್ಕೆ ಉತ್ತರ?
ನೋಡಿ, ದಯಮಾಡಿ ತಾವು ಗಮನಿಸಬೇಕು, ಈ ಸಮಾಜವನ್ನ ಹತ್ತಿಕ್ತಕ್ಕಂಥ ಕೆಲಸ ನಡೀತಾ ಇದೆ. ಪ್ರತಿ ಸರ್ಕಾರದಲ್ಲಿ ಸಂಪುಟದಲ್ಲಿ ಒಬ್ಬರು ಸಚಿವರು ಇರ್ತಾ ಇದ್ರು, ಈ ಸರ್ಕಾರದಲ್ಲಿ ಒಬ್ಬರು ಸಚಿವ ಸ್ಥಾನವೂ ಕೂಡ ಇಲ್ಲ. ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕು, ಈ ಸಮಾಜವನ್ನ ಹತ್ತಿಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ.
ಈ ಸರ್ಕಾರ ಹಂಗಾರೆ ಒಂದು ಇವರು ರುದ್ರಪ್ಪ ಲಮಾಣಿಯವರನ್ನ ಶ್ರೇಷ್ಠ ಹುದ್ದೆಯನ್ನು ಕೊಡುವಂಥದ್ದು ಮಾಡಿದೆ ಅನ್ನೋದು ಅವ್ರ ತಲೆಯಲ್ಲಿ ಇರ್ಬೋದೋ ಏನೋ ಅಂತ.
ಇವತ್ತು ನಮಗೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಸಮಾಜಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿದ್ರೆ ಸಂಪುಟದಲ್ಲಿ ಒಬ್ಬರು ಸಚಿವರು ಇರಲೇಬೇಕು. ಅಲ್ಲಿ ನಾವು ಸಭಾಪತಿ, ಉಪಸಭಾಪತಿ ಸುಮ್ಮನೆ ಅದೊಂದು ಗೌರವ, ಸುಮ್ಮನೆ ಗೌರವವಾಗಿ ಇಟ್ಕೊಂಡಿದ್ದಾರೆ ಅಷ್ಟೇ. ನಿಮಗೆ ನೋಡಪ್ಪ ತೋರಿಸ್ತೀವಿ, ಕೊಟ್ಟಿದ್ದೀವಿ ನೋಡಪ್ಪ ಅಂತ ನಿಮಗೆ ತೋರಿಸ್ಲಿಕ್ಕೆ ಅದು ಬೇಕಾಗಿಲ್ಲ. ನಮ್ಮ ಹಕ್ಕನ್ನು ನಾವು ಉಳಿಸ್ಕೋಬೇಕು.
ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಸಂಪುಟದಲ್ಲಿ ಒಬ್ಬರು ಸಚಿವರಾಗಿ ಸ್ಥಾನವನ್ನು ಇರಲೇಬೇಕು. ಇದು ನಮ್ಮ ಒತ್ತಾಯ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಯಾರದೋ ಒತ್ತಡಕ್ಕೆ ಮಣಿದು ಈ ರೀತಿ ಮಾಡ್ತಾ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಹಿಂದುಳಿದ ವರ್ಗದ ನಾಯಕರು, ಅಹಿಂದ ನಾಯಕರು, ಅವರಿಗೆ ನಿಜವಾಗಿಯೂ ಕಾಳಜಿ ಇದೆ. ಎಲ್ಲೋ ಒಂದು ಕಡೆ ಅವರಿಗೆ ಒತ್ತಡ ಹಾಕ್ತಾ ಇದ್ದಾರೆ. ಆ ಒತ್ತಡಕ್ಕೆ ಮಣಿದು ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ವರ್ಚಸ್ಸನ್ನು ಕೂಡ ಕಡಿಮೆ ಮಾಡ್ಕೊಳ್ತಕ್ಕಂಥ ದಿನಗಳು ಮುಂದಿನ ದಿನಗಳಲ್ಲಿ ಕಾಣಬೇಕಾಗ್ತದೆ. ದಯಮಾಡಿ ಅದಕ್ಕೆ ಅವಕಾಶ ಕೊಡಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಸಮ್ಮತವಾಗಿ ಆಲೋಚನೆ ಮಾಡಬೇಕು ಅಂತ ಹೇಳಿ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ.